ಕಷ್ಟಪಟ್ಟು ಸಾಲ ಸೋಲ ಮಾಡಿ ಮನೆಯನ್ನೇನೋ ಕಟ್ತೀವಿ, ಆದರೆ ಆ ಮನೆಯ ಅಂದವನ್ನು ಹೆಚ್ಚಿಸೋಕೆ ಫರ್ನಿಚರ್ಗಳು ಬೇಕೇ ಬೇಕು. ಇದೀಗ ಅಂತಹ ಫರ್ನಿಚರ್ ಪ್ರಿಯರಿಗಾಗಿ ಫರ್ನಿಚರ್ EXPO ಆರಂಭಗೊಂಡಿದ್ದು, 10 ದಿನಗಳ ಕಾಲ ಈ EXPO ನಡೆಯಲಿದ್ದು, ಕೈಗೆಟುಕುವ ದರಕ್ಕೆ ಚಿತ್ತಾಕರ್ಷಕ ಪೀಠೋಪಕರಣಗಳು ದೊರೆಯಲಿವೆ. ಹಾಗಿದ್ರೆ ಫರ್ನಿಚರ್ EXPO ನಡೆಯುತ್ತಿರೋದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಆಗಸ್ಟ್ 30ರಿಂದ ಸೆಪ್ಟೆಂಬರ್ 8ರವರೆಗೆ 10 ದಿನಗಳವರೆಗೆ ನಡೆಯಲಿದೆ ಫರ್ನಿಚರ್ EXPO 2025. Davanagere ನಗರದ ರಾಜ್ಯ ಸರ್ಕಾರಿ ನೌಕರರ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿರುವ ಫರ್ನಿಚರ್ EXPO. ಫ್ಯಾಕ್ಟರಿಯಿಂದ ನೇರವಾಗಿ ಮಾರಾಟ. ಫರ್ನಿಚರ್ಗಳಲ್ಲಿ 50%ರಷ್ಟು ರಿಯಾಯಿತಿ. ಒಂದಕ್ಕಿಂತ ಒಂದು ವಿಭಿನ್ನವಾಗಿರುವ ಸೋಫಾ ಸೆಟ್ಗಳು, ಚಿತ್ತಾಕರ್ಷಕವಾಗಿರುವ ಪೀಠೋಪಕರಣಗಳು, ಗ್ರಾಹಕರನ್ನ ಆಕರ್ಷಿಸುತ್ತಿರುವ ಡೈನಿಂಗ್ ಟೇಬಲ್ಗಳು. ಈ ದೃಶ್ಯ ಕಂಡು ಬಂದಿದ್ದು ಬೆಣ್ಣೆ ನಗರಿ davanagere ಯಲ್ಲಿ. ಹೌದು, davanagere ಯಲ್ಲಿ ಇದೇ ಮೊದಲ ಬಾರಿಗೆ ಫರ್ನಿಚರ್ EXPO 2025 ಶುಭಾರಂಭಗೊಂಡಿದ್ದು, ನೇರವಾಗಿ ಫ್ಯಾಕ್ಟರಿಯಿಂದ ಮಾರಾಟ ಹಮ್ಮಿಕೊಳ್ಳಲಾಗಿದೆ. ಆಗಸ್ಟ್ 30ರಿಂದ ಸೆಪ್ಟೆಂಬರ್ 8ರವರೆಗೆ 10 ದಿನಗಳ ಕಾಲ davanagere ನಗರದ ರಾಜ್ಯ ಸರ್ಕಾರಿ ನೌಕರರ ಸಮುದಾಯ ಭವನದಲ್ಲಿ ಫರ್ನಿಚರ್ EXPO ಹಮ್ಮಿಕೊಳ್ಳಲಾಗಿದೆ. ಫರ್ನಿಚರ್ ಎಕ್ಸ್ಪೋದಲ್ಲಿ ಒಂದೇ ಸೂರಿನಡಿ ನೂರಾರು ಬಗೆಯ ಪೀಠೋಪಕರಣಗಳು ಕೈಗೆಟಕುವ ದರದಲ್ಲಿ ದೊರೆಯಲಿವೆ. ಬೆಳಗ್ಗೆ 10:30ರಿಂದ ರಾತ್ರಿ 9 ಗಂಟೆಯವರೆಗೆ ಫರ್ನಿಚರ್ EXPO ಓಪನ್ ಇರಲಿದೆ.
ನಮಸ್ತೆ davanagere ಜನತೆಗೆ. ನಾವು ಬಂದು ಇದೇ ನಿಮ್ಮ davanagere ಯಲ್ಲಿ ಇದೇ ಭಾನುವಾರದ 8ನೇ ತಾರೀಕುವರೆಗೂ ಒಂದು ಎಕ್ಸಿಬಿಷನನ್ನು ಹಮ್ಮಿಕೊಂಡಿದ್ದೇವೆ. ಗೃಹೋಪಯೋಗಿ ವಸ್ತುಗಳು ಎಲ್ಲ ಮರದ ಉಪಕರಣಗಳಿರುತ್ತದೆ, ಮರದ ಪೀಠೋಪಕರಣಗಳು, ಮನೆಗೆ ಬೇಕಾದಂಥ sofa sets, dining set, bedroom set. Bedroom ಸೆಟ್ಟನ್ನು ಯಾವ ಥರ ಅಂದರೆ ನೀವು ಕನ್ಫ್ಯೂಸ್ ಆಗ್ತೀರಾ. ಹೊಸ್ದಾಗಿ ಮನೆ ಕಟ್ಟಬೇಕಾದ್ರೆ ನೀವು ಇಂಟೀರಿಯರ್ ಏನು ಮಾಡಿಸ್ತೀರಾ, ಇಂಟೀರಿಯರ್ ಏನು ಇಲ್ಲದೆ ಫುಲ್ಲು ಎಲ್ಲ ಬಂದು ನಿಮಗೆ wardrobe, cot, dressing table, cot, wardrobe, dressing table and bedroom set full ಎಲ್ಲ ಬಂದ್ಬಿಡುತ್ತೆ. ಈ ಥರ ಒಂದು ಪ್ಯಾಕೇಜ್ ಬರುತ್ತೆ. ಆ ಪ್ಯಾಕೇಜ್ ನಿಮಗೆ ವೀಡಿಯೋವಲ್ಲಿ ನೋಡ್ಬೋದು, ಇಲ್ಲಾಂದರೆ ಇಲ್ಲಿ ನೇರವಾಗಿ ಬಂದರು ನೇರವಾಗಿ ಬಂದು ನೋಡಿದಾಗ ನಿಮಗೆ ಅದರ ಅನುಭವ ನಿಮ್ಗೆ ಆಗುತ್ತೆ. ಅನುಭವ ಆದಾಗ ನೀವು ತಗೊಳ್ಳಿಕ್ಕೆ ನೀವು ಇಷ್ಟಪಡ್ತೀರಾ. ಅದು ಬಿಟ್ಟ ಅಂದರೆ ನಮ್ಮದು teak wood, Kerala Nilambur teak wood furniture ಇರುತ್ತೆ. ಕೇರಳ ನಿಲಂಬೂರ್ ಟೀಕ್ ವುಡ್ಡು ಡೈನಿಂಗ್ ಟೇಬಲ್ಸು. ಮತ್ತು ಹಿಂದ್ಗಡೆ ನೋಡ್ತೀನಿ ಅಂದರೆ ನಮ್ಮದು sofa sets, Bengaluru sofa sets, ಎಲ್ಲ ಥರ ಸೋಫಾ ಸೆಟ್ಸ್ ಇದೆ. ಲಕ್ಸುರಿ ಸೋಫಾ ಸೆಟ್ ಬೇಕಾದ್ರೆ ಲಕ್ಸುರಿ ಸೋಫಾ ಸೆಟ್ಟು. ಅದು ಬಿಟ್ಟ ಅಂದರೆ ನಮ್ಮದು ಡೆಲ್ಲಿ ಡೆಲ್ಲಿ ಜೂಲಾಸ್ ಇದೆ. ಕಾರ್ವಿನ್ ಸೆಟ್ ಬೇಕಾದ್ರೆ ಕಾರ್ವಿನ್ ಸೆಟ್ಸು, ಎಲ್ಲ ಥರ ನಿಮಗೆ ಗೃಹೋಪಯೋಗಿ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯವಿದೆ. ಬನ್ನಿ, ಇದೇ 8ನೇ ತಾರೀಕು ಕಡೆ ದಿನ. 70%, up to 70% discount ರಿಯಾಯಿತಿಯಲ್ಲಿ ಇದೆ. ಪ್ಲಸ್ ಬಂದು ಡೈರೆಕ್ಟ್ ಫ್ಯಾಕ್ಟ್ರಿ ಔಟ್ಲೆಟ್, ಸರ್ಕಾರಿ ನೌಕರ ಭವನದಲ್ಲಿ ಈ ಎಕ್ಸಿಬಿಷನ್ ಹಮ್ಮಿಕೊಂಡಿದ್ದೇವೆ. ಇಂದ ಎಕ್ಸಿಬಿಷನ್ ಕಡೆ ದಿನ ಬಂದು ಸೆಪ್ಟೆಂಬರ್ 8ನೇ ತಾರೀಕು, ಸೆಪ್ಟೆಂಬರ್ 8ಕ್ಕೆ ಕಡೆ ದಿನ ಇದೆ. ನೀವು ಇಲ್ಲಿ ಬಂದು ನೋಡಿ, ನೋಡ್ದು ತಗೊಳ್ಳಿ. ಫಸ್ಟು ತಗೊಳ್ಳಿ ಅಂತ ನಾವು ಹೇಳ್ತಿಲ್ಲ, ಬಂದು ನೋಡಿ. ನೋಡಿ ನಿಮಗೆ ಅನುಭವ ಆದರೆ, ನಮ್ಮ ಪದಾರ್ಥ ನಿಮ್ಗೆ ಅನುಭವ ಆದಮೇಲೆ ಅದು ನಿಮ್ಮ ಡಿಸೈಡ್ಮೆಂಟ್ ಇರುತ್ತೆ. ಅಷ್ಟು ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ.
ವುಡ್ ಯಾವ ಥರ ವುಡ್ ಯೂಸ್
ಸರ್, ಎಲ್ಲ ಟೀಕ್ ವುಡ್ ಇದೆ. ಟೀಕ್ ವುಡ್ಡು, ರೋಸ್ ವುಡ್ಡು, ಮಹಾಗಣಿ, ಎಲ್ಲ ಥರ ವುಡ್ ಇದೆ.
ಈ ಕಾಂಬೋ ಆಫರ್ ಅಂದರೆ
ಕಾಂಬೋ ಆಫರ್ ಬಂದು ನಿಮಗೆ ಅದೇ ಬೆಡ್ರೂಮ್ ಸೆಟ್ಟಲ್ಲಿ ಕಾಂಬೋ ಆಫರ್ ಬರುತ್ತೆ ಸರ್.
ಏನೇನಿರುತ್ತೆ?
ಕಾಟ್ ಬರುತ್ತೆ, ಕಾಟು, wardrobe, 3 door wardrobe, dressing table with mattress, 2 pillow, cot, side table, ಅದು ಕಾಂಬೋ ಆಫರ್ ಬರುತ್ತೆ. ಇವಾಗ ಸಪೋಸ್ ಒಂದು ಮದುವೆ ಮಾಡಿ ಹೆಣ್ಮಗಳು ಕೊಡ್ತೀವಿ ಅಂದರೆ, ಒಂದು ಕೊಡಬೇಕಾದ್ರೆ ಸೆಟ್ ಕೊಡ್ತೀನಿ ಅಂದರೆ ಆ ಸೆಟ್ಟು ಅದು ಕೊಡ್ಬೋದು, ಅದು ಕಾಂಬೋ ಆಫರಲ್ಲಿ ತೊಗೊಬೋದು. ಇಂಡಿವಿಜುವಲ್ ತೊಗೋತೀನಿ ಅಂದರೆ ಶೋರೂಮ್ ರೇಟ್ ಬಂದು ಜಾಸ್ತಿ ಬರುತ್ತೆ. ಇಲ್ಲಿ ಡಿಸ್ಕೌಂಟಲ್ಲಿ ನಮಗಿದೆ, 70% ಡಿಸ್ಕೌಂಟ್ ನಾವು ಕೊಡ್ತಾಯಿದ್ದೀವಿ.
ಫರ್ನಿಚರ್ ಎಕ್ಸ್ಪೋನಲ್ಲಿ ಡೈನಿಂಗ್ ಟೇಬಲ್ಗಳು, ಕುಷನ್ ಕಾಟ್ಗಳು, ದಿವಾನ್ ಕಾಟ್ಗಳು, ಯು ಶೇಪ್ ಸೋಫಾ ಸೆಟ್ಗಳು, ಎಲ್ ಶೇಪ್ ಸೋಫಾ ಸೆಟ್ಗಳು, ಮಹಾರಾಜ ಚೇರ್ಗಳು, ಪೆಟ್ ಸೋಫಾಗಳು, ಮ್ಯಾಟ್ರೆಸ್ಗಳು, ಔಟ್ಡೋರ್, ಇಂಡೋರ್, ಲಿವಿಂಗ್ ಏರಿಯಾ ಹೀಗೆ ಎಲ್ಲ ಕಡೆ ಹೊಂದಿಕೆಯಾಗುವಂತಹ ಫರ್ನಿಚರ್ಗಳ ಪ್ರದರ್ಶನ ಹಾಗೂ ಮಾರಾಟ ಹಮ್ಮಿಕೊಳ್ಳಲಾಗಿದೆ. ಕೇರಳದ ನೀಲಂಬರ್ ಟೀಕ್ ವುಡ್ ಫರ್ನಿಚರ್, bengaluru ಇನ ಲಕ್ಸುರಿ ಕುಷನ್ ಫರ್ನಿಚರ್ಗಳನ್ನು ಬಳಸಿ ಪೀಠೋಪಕರಣಗಳನ್ನು ರೆಡಿ ಮಾಡಿದ್ದು, ಫರ್ನಿಚರ್ ಎಕ್ಸ್ಪೋದಲ್ಲಿ ಗ್ರಾಹಕರಿಗೆ ಕೈಗೆಟುಕುವ ದರದಲ್ಲಿ ಪೀಠೋಪಕರಣಗಳು ದೊರೆಯುತ್ತಿದ್ದು, ನಾನಾ ಬಗೆಯ ಪೀಠೋಪಕರಣಗಳು ಒಂದೇ ಸೂರಿನಡಿ ಕಣ್ತುಂಬಿಕೊಂಡು ಗ್ರಾಹಕರು ಫುಲ್ ಖುಷಿಯಾಗಿದ್ದಾರೆ.
Davanagere ಯಲ್ಲಿ ಸರ್ಕಾರಿ ನೌಕರ ಭವನದಲ್ಲಿ ಫರ್ನಿಚರ್ ಮೇಳ ಅಂತ ಇದೆ, ಚೆನ್ನಾಗಿದೆ, ತುಂಬ ಅಚ್ಚುಕಟ್ಟಾಗಿದೆ. ನೋಡೋಕೆ ಬಂದೀವಿ, ಈಗ ನೋಡ್ತಾ ಇದ್ದೀವಿ, ಸೆಲೆಕ್ಟ್ ಮಾಡಿದ್ದೀವಿ. ಸೆಲೆಕ್ಟ್ ಮಾಡಿದ್ಮೇಲೆ ತಗೊಂಡು ಹೋಗ್ತೀವಿ. ಸೋಫಾ ಸೆಟ್ಗಳಿದ್ದಾವೆ, ಆಮೇಲೆ <clears throat> dining ಟೇಬಲ್ಗಳಿದ್ದಾವೆ, ಕಾಟ್ಗಳಿದ್ದಾವೆ, ಎಲ್ಲ ರೀತಿ ಫರ್ನಿಚರ್ಸ್ ಇದೆ ಸರ್. ಎಲ್ಲ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಸರ್. ಹಾಂ ಸರ್, ನೋಡ್ತಾ ಇದ್ದೀವಿ ಸರ್. ನಾವು ಸಹ ಕೇಳ್ಬಿಟ್ಟು ರೇಟ್ ಕೇಳಿ 70% ಆಫ್ ಅಂದ್ರೆ ಅದಕ್ಕೋಸ್ಕರ ಬಂದಿದ್ದೀವಿ. ಚೆನ್ನಾಗಿದೆ.
ಸೋಫಾ ಸೆಟ್ಸ್ ಎಲ್ಲ ಚೆನ್ನಾಗಿದೆ, ರೇಟು ಪರವಾಗಿಲ್ಲ, ರೀಸ್ನಬಲ್ ಆಗಿದೆ. ನೋಡ್ತಾ ಇದ್ದೀವಿ, ಸೆಲೆಕ್ಷನ್ನ ನೋಡಬೇಕು. ಕಾಟು ಎಲ್ಲ ಇದೆ, ಚೇರ್ಸು ಎಲ್ಲ ಇದೆ, ಡೈನಿಂಗ್ ಟೇಬಲು ಎಲ್ಲ ಇದೆ. ನಮಗೆ ಸೋಫಾ ಸೆಟ್ ಬೇಕಿತ್ತು, ಬಂದಿದ್ದೀವಿ ಅದಕ್ಕೋಸ್ಕರ. ಪರವಾಗಿಲ್ಲ ಸರ್, ಹೊರಗಡೆದಕ್ಕೂ ಇಲ್ಲಿಗೂ ಪರವಾಗಿಲ್ಲ, ನೋಡಬೇಕು. ರೇಟು ಡಿಸ್ಕೌಂಟ್ ಮಾಡಿಕೊಡ್ತಾ ಇದ್ದಾರೆ, ನೋಡಬೇಕು ಸರ್.
ಒಟ್ಟಿನಲ್ಲಿ Davanagere ಯಲ್ಲಿ ನಡೆಯುತ್ತಿರುವ ಫರ್ನಿಚರ್ EXPO 2025ನಲ್ಲಿ ಒಂದೇ ಸೂರಿನಡಿ ನೂರಾರು ಪೀಠೋಪಕರಣಗಳು ದೊರೆಯುತ್ತಿವೆ. ಹಾಗಿದ್ದರೆ ಇನ್ನೇಕೆ ತಡ, ನೀವು ಒಮ್ಮೆ ಫರ್ನಿಚರ್ ಎಕ್ಸ್ಪೋಗೆ ಭೇಟಿ ನೀಡಿ ನಿಮಗೆ ಬೇಕಾದ ಆಕರ್ಷಕ ಪೀಠೋಪಕರಣಗಳನ್ನು ಖರೀದಿಸಿ ಮನೆಯ ಅಲಂಕಾರ ಮತ್ತಷ್ಟು ಹೆಚ್ಚಿಸಿಕೊಳ್ಳಿ.